ನಾಳೆ ದಾಂಡೇಲಿಯ ಅಚ್ಚುಮೆಚ್ಚಿನ ಅಶುತೋಷ್ ಕುಮಾರ್ ರಾಯ್ ಸಾರಥ್ಯದ ರೋಟರಿ ಕ್ಲಬ್ಬಿನ ನೂತನ ಸಾಲಿನ ಪದಾಧಿಕಾರಿಗಳ ಪದಗ್ರಹಣ. ದಾಂಡೇಲಿಯ ಎಲ್ಲರ ಅಚ್ಚುಮೆಚ್ಚಿನ ಸಹೃದಯಿ ವ್ಯಕ್ತಿತ್ವದ ಅಶುತೋಷ್ ಕುಮಾರ್ ರಾಯ್ ಸಾರಥ್ಯದ ರೋಟರಿ ಕ್ಲಬ್ಬಿನ ನೂತನ ಸಾಲಿನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವು ನಾಳೆ ಭಾನುವಾರ ಸಂಜೆ 6:30 ಗಂಟೆಗೆ ಸರಿಯಾಗಿ ದಾಂಡೇಲಿಯ ರೋಟರಿ ಶಾಲೆಯ ಸಭಾಭವನದಲ್ಲಿ ನಡೆಯಲಿದೆ. ರೋಟರಿ ಕ್ಲಬ್ಬಿನ ಜಿಲ್ಲಾ ಪ್ರಾಂತಪಾಲರಾದ ಡಾಕ್ಟರ್ ಲೆನ್ನಿ ಡಿಕೋಸ್ಟಾ ಅವರು ನೂತನ ಪದಾಧಿಕಾರಿಗಳಿಗೆ ಪ್ರಮಾಣ ವಚನವನ್ನು ಬೋಧಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಸಹಾಯಕ ಪ್ರಾಂತಪಾಲರಾದ ಡಾಕ್ಟರ್ ಸಮೀರ್ ಕುಮಾರ್ ಟಿ ನಾಯಕ್ ಅವರು ಭಾಗವಹಿಸಲಿದ್ದಾರೆ. 2025-26ನೇ ಸಾಲಿನ ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾಗಿ ಸಾರಿಗೆ ಉದ್ಯಮಿ ಅಶುತೋಷ್ ಕುಮಾರ್ ರಾಯ್, ಪ್ರಧಾನ ಕಾರ್ಯದರ್ಶಿಯಾಗಿ ಪ್ರವಾಸೋದ್ಯಮಿ ಮಿಥುನ್ ನಾಯಕ್, ಖಜಾಂಚಿಯಾಗಿ ಡೈನಮಿಕ್ ಪರ್ಸನಾಲಿಟಿಯ ನಿವೃತ್ತ ಇಂಜಿನಿಯರ್ ಲಿಯೋ ಪಿಂಟೋ ಅವರು ಪ್ರಮಾಣ ವಚನವನ್ನು ಸ್ವೀಕರಿಸಲಿದ್ದಾರೆ. ಇವರ ಜೊತೆಯಲ್ಲಿ ಐಪಿಪಿಯಾಗಿ ರಾಹುಲ್ ಬಾವಾಜಿ, ಉಪಾಧ್ಯಕ್ಷರಾಗಿ ಇಮಾಮ್ ಸರ್ವರ್, ಸಹ ಕಾರ್ಯದರ್ಶಿಯಾಗಿ ಜೋಸೆಫ್ ಗೋನ್ಸಲಿಸ್, ಸಾರ್ಜೆಂಟ್ ಅಟ್ ಆರ್ಮ್ಸ್ ಆಗಿ ಡಾಕ್ಟರ್ ಧ್ಯಾನದೀಪ್ ವಿ ಗಾಂವ್ಕರ್ ಅವರು ಅಧಿಕಾರವನ್ನು ಸ್ವೀಕರಿಸಲಿದ್ದಾರೆ. ಈ ಸಾಲಿನ ರೋಟರಿ ಕ್ಲಬ್ಬಿನ ವಿವಿಧ ವಿಭಾಗಗಳ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಡಾಕ್ಟರ್ ಎಸ್.ಎನ್. ದಫೇದಾರ್, ಆರ್.ಪಿ. ನಾಯ್ಕ್, ರಾಜೇಶ್ ತಿವಾರಿ, ಎಸ್.ಜಿ. ಬಿರಾದಾರ್ ಮತ್ತು ಅಭಿಷೇಕ್ ಕನ್ಯಾಡಿ ಅವರು ನಾಳೆ ನಡೆಯುವ ಭವ್ಯ ಸಮಾರಂಭದಲ್ಲಿ ತಮ್ಮ ಅಧಿಕಾರವನ್ನು ಸ್ವೀಕರಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ 2024-25ನೇ ಸಾಲಿನ ರೋಟರಿ ಕ್ಲಬ್ ಅಧ್ಯಕ್ಷರಾದ ರಾಹುಲ್ ಬಾವಾಜಿಯವರ ನೇತೃತ್ವದ ತಂಡ ತಮ್ಮ ವಾರ್ಷಿಕ ವರದಿಯನ್ನು ಮಂಡಿಸಲಿದೆ. ನಾಳೆ ನಡೆಯುವ ಈ ಸುಂದರ ಕಾರ್ಯಕ್ರಮಕ್ಕೆ ಈಗಾಗಲೇ ಎಲ್ಲ ಸಿದ್ಧತೆಗಳನ್ನು ನಡೆಸಲಾಗಿದೆ. ಇನ್ನು ಎಲ್ಲರೊಂದಿಗೆ ಬೆರೆಯುವ ಅಶುತೋಷ್ ಕುಮಾರ್ ರಾಯ್ ಅವರು ಈ ಬಾರಿಯ ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾಗಿರುವುದರಿಂದ ನಗರದ ಬಹುತೇಕ ಕಡೆಗಳಲ್ಲಿ ಬ್ಯಾನರ್ಗಳ ಮೂಲಕ ಕಾರ್ಯಕ್ರಮಕ್ಕೆ ಮತ್ತು ನೂತನ ಪದಾಧಿಕಾರಿಗಳಿಗೆ ಶುಭವನ್ನು ಕೋರಲಾಗಿದೆ. ನಗುಮೊಗದ ಅಶುತೋಷ್ ಕುಮಾರ್ ರಾಯ್ ನೇತೃತ್ವದ ನೂತನ ಪದಾಧಿಕಾರಿಗಳಿಗೆ ನಗರದ ಗಣ್ಯರನೇಕರು ಅಭಿನಂದನೆಗಳನ್ನು ಸಲ್ಲಿಸಿ ಶುಭವನ್ನು ಕೋರಿದ್ದಾರೆ.